ಹಾಯ್, ಹಲೋ, ನಮಸ್ಕಾರ. ಎದಿತ್ ಫಿಲ್ಮ್ ಫ್ಯಾಕ್ಟರಿಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು 1:30 ಬೆಳಗಿನ ಜಾವ ಏರ್ಪೋರ್ಟ್ ಅಲ್ಲಿ ಇದೀವಿ. ಏನ್ ಮಾಡ್ತಾ ಇದೀವಿ? ಆರೆಂಜ್ ಕಲರ್ ಡ್ರೆಸ್ ಹಾಕೊಂಡು ಒಂದು ಯೋಚನೆ ಮಾಡ್ತಾ ಇರಾ? ಲಂಕೆಗೆ ಹೊರಟಿದೀವಿ. ಲಂಕೆಗೆ ಹೋಗಿ ಲಂಕದಲ್ಲೇ ಕಪ್ ಹೊಡ್ಕೊಂಡ್ ಬರೋಣ ಅಂತ ಹೊರಟಿದೀವಿ. N1 cricket academy ವತಿಯಿಂದ ಮೂಡ್ ಬರ್ತಿರುವಂತಹ ಒಂದು ಅತಿ ಅದ್ಭುತವಾದ TPL television premier league ಅನ್ನೋ ಒಂದು ಟೂರ್ನಮೆಂಟ್ ನ ನಾವು ಪಾರ್ಟಿಸಿಪೇಟ್ ಮಾಡಕ್ ಹೋಗ್ತೇವೆ. ಒಟ್ಟಾರೆ 12 ಟೀಮು, ಅದರಲ್ಲಿ ನಮ್ದೊಂದು ಟೀಮು MM ವೆಂಚರ್ಸ್ ಅಂತ ಇಲ್ಲಿದ್ದಾರೆ. ನಮ್ಮ ಟೀಮ್ ಹಿಂದೆಗಡೆ ಬ್ಯಾಕ್ ಗ್ರೌಂಡ್ ಏನೋ ನೋಡ್, ಅದೆಲ್ಲ ತೋರ್ಸಕ್ಕಾಗಲ್ಲ, <laughs> ಹೇಳ್ತೀನಿ ಯಾಕೆ ಅಂತ. ಎಲ್ಲ ಸ್ಟ್ರಾಟಜಿಲಿ ವರ್ಕ್ ಮಾಡ್ತಾ ಇದೀವಿ. ಹಾಗಾಗಿ MM ವೆಂಚರ್ಸ್ ಟೀಮ್ಗೆ ಒಳ್ಳೆ ವಿಶಸ್ ಕೊಡಿ. ನನ್ನ ಇಡೀ ಟೀಮ್ ನ ಪರಿಚಯ ಮಾಡಿಸ್ತೀನಿ. ಗೆದ್ಕೊಂಡ್ಬರೋದಕ್ಕೆ ಆಶೀರ್ವಾದ ಮಾಡಿ ಪ್ಲೀಸ್.
ಬನ್ನಿ, ಪರಿಚಯ ಮಾಡಿಸ್ಕೊಡ್ತೀನಿ.
ಹಾಯ್ ಹಾಯ್ ಹಾಯ್, ಎಲ್ಲ ಇದ್ದಾರೆ. Captain first.
Captain ಇದ್ದಾರೆ.
ನಮಸ್ತೆ.
ಕ್ಯಾಪ್ಟನ್.
ನಮಸ್ತೆ, ನಮಸ್ತೆ, ನಮಸ್ತೆ.
How happy are you today, captain?
ತುಂಬಾ ಖುಷಿ ಇದೆ. ಒಂದು ಬ್ಯೂಟಿಫುಲ್ ಟೀಮ್ ಕಟ್ಕೊಂಡಿದೀನಿ. TPL ಅಲ್ಲಿ 12 ಟೀಮ್ ಇದೆ. 12 ಟೀಮ್ ಅಲ್ಲಿ ನಾವು ಪೂಲ್ ಬಿ ಅಲ್ಲಿ ಇದೀವಿ. 6 ಟೀಮ್ ಇದೆ. 5 ಮ್ಯಾಚಸ್ ಇದೆ. ಆ 5 ಮ್ಯಾಚಸ್ ನಾವು ಹೊಡೆದು ನಾವು ಸೆಮೀಸ್, ಫೈನಲ್ಸ್ ಹೊಡ್ಕೊಂಡ್ ಬರ್ಬೇಕು ಅಂತ ನನಗೆ ತುಂಬಾ ಇಷ್ಟ ಇದೆ. ಟೀಮ್ ತುಂಬಾ ಸಪೋರ್ಟಿವ್ ಆಗಿದೆ. ಎಲ್ಲರೂ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಎಲ್ಲರೂ ಸಪೋರ್ಟಿವ್ ಆಗಿದ್ದಾರೆ. ಪಕ್ಕಾ ಫೈನಲ್ಸ್ ಹೊಡ್ಕೊಂಡ್ ಬರೋಣ.
ಸೂಪರ್, ಒಳ್ಳೆ ಜೋಶ್ ಇದೆ captain. Thank you captain.
Thank you, thank you.
Coming to one of our most eligible senior and fantabulous all-rounder ನಮ್ಮ ರಾಜೇಶ್ ಸರ್.
Senior and
Rajesh sir, morning.
Ayyappa, ಹಾ, Good morning.
ಹೇಗೆ ಅನ್ಸಿದೆ ಸರ್ ಇವತ್ತಿನ ಫೀಲ್? ಇನ್ನ ಬೆಂಗಳೂರಲ್ಲೇ ಇದೀವಿ, ಹೊರಡ್ತಾ ಇದೀವಿ.
ಹಾ, ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಇಲ್ಲಿಂದ ಅಲ್ಲಿ ಹೋದ್ಮೇಲೆ ಏನಿಲ್ಲ ಸರ್ ನಿಮ್ಮ ಜೋಶ್?
ಇವಾಗ ಏನ್ ಜೋಶ್ ಇದೆ ಅದಕ್ಕಿಂತ 100 ಮಡಿ ಜಾಸ್ತಿ ಆಗುತ್ತೆ. ಅಂಡ್ ಹುಡುಗರೆಲ್ಲ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ. ಏನ್ ಅಳಿಲ್ ಸೇವೆ, ನಾವು ಈ ಶ್ರೀರಾಮಚಂದ್ರ ಸೇತುವೆ ಕಟ್ಟುವಾಗ ಒಂದೊಂದು ಅಳಿಲು ಕೆಲಸ ಮಾಡುತ್ತಲ್ಲ, ಹಂಗ್ ನಾನೊಂದು ಮಾಡಿದ್ರೆ ಸಾಕು, ಇಡೀ ತಂಡಕ್ಕೆ ಒಂಥರ ಫೈರ್ ಆಗ್ದಂಗೆ, I mean fire kerosene ಆಗ್ದಂಗೆ ಆ ಕೆಲಸ ನಾನು ಮಾಡ್ತೀನಿ. ಎಲ್ಲಾರನ್ನು ಬೂಸ್ಟ್ ಮಾಡ್ತೀನಿ, ಜೊತೆಗೆ ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ, ಕಾಂಟ್ರಿಬ್ಯೂಟ್ ಮಾಡ್ತೀನಿ.
Fantastic sir, thank you so much.
Thank you.
ಹಾಗೆ ಮತ್ತೋರ್ವ ಸಕಲ ಕಲವಲ್ಲವ ಅನ್ಬೋದು ಇವ್ರನ್ನ. ಬ್ಯಾಟಿಂಗ್ ಆಡ್ತಾರೆ, ಬೌಲಿಂಗ್ ಮಾಡ್ತಾರೆ, ವಿಕೆಟ್ ಕೀಪಿಂಗ್ ಮಾಡ್ತಾರೆ, ಪ್ರತಿಯೊಂದು ಮಾಡ್ತಾರೆ. ಆದ್ರೆ ಈಗ ಈ ಸಲ ಮಾತ್ರ ಇಲ್ಲ, ಸೇಫ್ ಆಗಿದ್ದಾರೆ. ಎಸ್ ಸರ್, ಹೇಳಿ ಹೇಗೆ ಅನ್ಸಿದೆ ಇವತ್ತಿನ ದಿನ?
ತುಂಬಾ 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 ಖುಷಿ ಇದೆ. First time TPL first time ಆಡ್ತಾ ಇರೋದು, ಬಹಳ ಖುಷಿ ಇದೆ. ಎಲ್ಲಾ ಕನ್ನಡ ಚಿತ್ರರಂಗದ ಕಿರುತೆರೆ ಹಿರಿತೆರೆ ಎಲ್ಲಾ ಫ್ರೆಂಡ್ಸ್ ಗಳು ಇದಾರೆ ಇಲ್ಲಿ. ತುಂಬಾ it's a nice feeling. Cricket ಆಡ್ತೀವಿ, ಗೆಲ್ತೀವಿ, ಅದು ಡೆಫಿನೆಟ್ಲಿ ಫಾರ್ ಶ್ಯೂರ್. ಬಟ್ ಅದ್ರ ಜೊತೆ ಎಲ್ಲಾರ ಜೊತೆ ಒಂದು ಸೇರುವಂತ ಒಂದು ವೇದಿಕೆ ಆಗೋದಕ್ಕೆ ಅದು ಬಹಳ ಖುಷಿ ಆಗುತ್ತದೆ. ಮತ್ತೆ ಕ್ರಿಕೆಟ್ ವಿಷಯಕ್ಕೆ ಬಂದ್ರೆ ನಮ್ದು MM ವೆಂಚರ್ಸ್ ಅಂತ ಹೇಳಿ. ಸೊ MM ಅಂದ್ರೆ ಮ್ಯಾವ್ರಿಕ್ ಮ್ಯಾಕ್ಸಿಮಮ್ ಅಂತ. ಸೊ ಆ ತರ ಆ MM.
Power player sir.
<laughs> ಓಕೆ, ಸೊ ಆ ತರ ಒಂದು ಮ್ಯಾಕ್ಸಿಮಮ್ ಮೇವ್ರಿಕ್ಸ್ ಆಗಿ ಆಡ್ತೀವಿ ನಾವು ಈ ಗೇಮ್ ನ. ಯಾಕೆಂದ್ರೆ our team is very very balanced team. ಅಂದ್ರೆ ಈ ನಮ್ ಟೀಮ್ ಅಲ್ಲಿ hero, comedy, action, direction, <laughs> supporting actor ಎಲ್ಲಾರು ಇದಾರೆ, ಆಂಕರ್, ವಿಲನ್ ಎಲ್ಲಾರು ಇದಾರೆ. ಸೊ ಒಂಥರ ನಮ್ ಟೀಮುನು ಹೆಂಗಿರುತ್ತೆ ಅಂತಂದ್ರೆ ಒಂದು ಫುಲ್ Entertainment ಇರೋಂತಹ ಒಂದು ಸಿನಿಮಾ ಹೆಂಗಿರುತ್ತೆ ಅದೇ ತರ ನಮ್ ಟೀಮು ಮಜವಾಗಿದೆ. So definitely we are going to entertain and will surely win, no doubt about yes.
And one more question ಏನಂತಂದ್ರೆ, ಈಗ ಕ್ರಿಕೆಟ್ ಸುಮಾರು ರಾಜ್ ಕಪ್ ಇದೆ, TPL ಇದೆ, ಸುಮಾರು ಕಪ್ಗಳಾಗ್ತಾ ಇದೆ, ಬರೀ ಕ್ರಿಕೆಟ್ಗಳೇ ಆಡ್ತಾ ಇದ್ರೆ ನೀವು ಡೈರೆಕ್ಷನ್ ಯಾವಾಗ ಮಾಡೋದು?
ಗ್ಯಾಪ್ ಅಲ್ಲಿ ಇಲ್ಲ, ಆದ್ರೆ ವಿಶ್ವ ಅವ್ರು ಹೇಳಿದ್ದು ಮಾತು ಅಕ್ಷರಶಃ ನಿಜ. ಅದಕ್ಕೆ ತುಂಬಾ ಸೆಲೆಕ್ಟಿವ್ ಆಗೋಣ ಅಂತ ಡಿಸೈಡ್ ಮಾಡಿದೀವಿ. ಯಾರು ತುಂಬಾ ಪ್ರೊಫೆಷನಲ್ ಆಗಿ, ತುಂಬಾ ಆರ್ಗನೈಸ್ಡ್ ಆಗಿ, ತುಂಬಾ ನೀಟಾಗಿ, ಯಾಕೆಂದ್ರೆ ನಮ್ಮ ಸಮಯಕ್ಕೂ ಬೆಲೆ ಕೊಟ್ಟು, ನಮ್ಮ ಪ್ರತಿಭೆಗೂ ಗೌರವ ಕೊಟ್ಟು, ಯಾರು ನಮ್ಮನ್ನ ಚೆನ್ನಾಗಿ ನಡೆಸ್ಕೋತಾರೆ ಆರಾಮಾಗಿ ಅಂತ ಒಂದು ಸೀಸನ್ ನೆಮ್ಮದಿಯಾಗಿ ಆಡ್ಕೊಂಡು, ಕ್ರಿಕೆಟ್ ಅಂತೂ ಬಿಡಲ್ಲ. ಯಾಕೆಂದ್ರೆ ಇದು ಹುಚ್ಚು, ಹುಚ್ಚು ಹತ್ತದ ಮೇಲೆ ಅದು ಬಿಡಲ್ಲ. ಹಂಗಾಗಿ ಹುಚ್ಚು ಬಿಡದೇ ಇರೋ ಹುಚ್ಚು ಅಂದ್ರೆ ಕ್ರಿಕೆಟ್. ಸೊ ಇದು ಒಂಥರ ಯಾವ್ದೋ ಒಂದು ಅಡಿಕ್ಷನ್ ಸಮಾನೇ ಇದು. ಸೊ ಅದನ್ನಂತೂ ಬಿಡಲ್ಲ. ಸೊ ಎಲ್ಲಿ ಚೆನ್ನಾಗಿ ಒಂದು ಹೆಲ್ದಿ ಎನ್ವೈರನ್ಮೆಂಟ್ ಇರುತ್ತೆ ಅಲ್ಲಿ ಆಡೋದು ಅನ್ನೋದು ನಿರ್ಧಾರ ಮಾಡಿದ್ದೇವೆ.
N1 cricket academy.
Definitely this is a first time. So far it is very good, so far it is very good and it is fantastic. ತುಂಬಾ ಚೆನ್ನಾಗಿದೆ ಎಲ್ಲ, ಒಂದು ಒಳ್ಳೆ ವೈಬ್ ಇದೆ. Basically very very warm vibe ಇದೆ. So looking forward for the tournament, excited to play against, I think first match DS Max ಅವ್ರ ಜೊತೆ ಅಂತ ಅನ್ಸುತ್ತೆ. So first match excited, I'm ಕಾಯ್ತಾ ಇದ್ದೀನಿ. ಆಕ್ಚುಲಿ ಇಲ್ಲೇ ಬ್ಯಾಟ್ ಹಿಡ್ಕೊಂಡು ತಿರುಗಾಡ್ತಾ ಇದ್ದೀನಿ ಎಲ್ಲ. ಸೊ ಅದನ್ನ ಕಿತ್ಕೊಂಡು ಲಗೇಜ್ ಹಾಕ್ಸಿದ್ದಾರೆ. ಸೊ <laughs> ಶ್ರೀಲಂಕಾದಲ್ಲಿ ಅದೇ ಬ್ಯಾಟ್ ಬಂದ್ರೆ ಅದ್ರಲ್ಲೇ ಆಡೋಣ ಅಂತ.
ಆದ್ರೆ ತಲೆ ಹಿಡ್ಕೊಂಡು ಬ್ಯಾಟಿಂಗ್ ಬರೋಣ ಅಂತ.
<laughs> ಎಸ್, ಟಿ ಶರ್ಟ್ ಬೇರೆ ಅದೇ ಕೊಟ್ಟಿದ್ದಾರೆ, ಅದೇ colour. So looking forward for the match in Sri Lanka. Yes, thank you.
Thank you, thank you sir. ಹಾಗೆ
ಓ.
ಕೀರ್ತಿ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದ್ದೀರಾ. ನಿಮ್ಮ ಜಾಗದಲ್ಲಿ ಯಾರೇ ಇದ್ರು ನಮ್ಮ ಟೀಮ್ ರೀಪ್ಲೇಸ್ಮೆಂಟ್ ಸಿಗುತ್ತೆ ಅನ್ನೋ ನಮ್ಮ ಟೀಮ್ ನಂಬಿಕೆ. ಎಸ್ ಕೀರ್ತಿ, MM
ನಾನು ಒಂದೇ ಒಂದು ಅಡಿಷನ್ ಮಾಡ್ಬೇಕು. ಧರ್ಮ ಆಡ್ ಆಗಿದ್ದು ನಮ್ಗೆ ನನ್ನ ಬೆನ್ನು ನೋವು, ಕಾಲು ನೋವನ್ನ ತಪ್ಪಿಸಿದ್ದಾರೆ ಧರ್ಮ.
ನಿಲ್ಸಿದ್ದಾರೆ.
ಅವರು ಬರೇ ಕ್ಯಾಡ್ಬರೀಸ್ ಅಲ್ಲ, ಡೋಲೋ 650.
ಬಟ್ ಆಕ್ಚುಲಿ ತುಂಬಾ ಹೋಪ್ಸ್ ಇದೆ ಕೀಪಿಂಗ್ ಬಗ್ಗೆ. ಬಟ್ ಒಂದ್ ಹೇಳ್ಬೇಕಂದ್ರೆ ಪ್ರಾಕ್ಟೀಸ್ ಮ್ಯಾಚ್ ಅಲ್ಲಿ ಸುಮಾರು ಬೈಸ್ಗಳು ಬಿಟ್ಟಿದೀನಿ, ಬಟ್ ಬೈಸ್ಕೊಂಡಿದೀನಿ. ಬಟ್ ಬಟ್ ಮ್ಯಾಚ್ ಅಂತೂ ಬಿಡಲ್ಲ ಖಂಡಿತ. 100% come back is very strong, is gonna very strong. And ಖುಷಿ ಆಗ್ತದೆ. TPL ಬಗ್ಗೆ ತುಂಬಾ ಕೇಳಿದ್ದೆ. ಅಂಡ್ ಹೋದ ವರ್ಷ ಎಲ್ಲ ಲೈಕ್ ತುಂಬಾ ಚೆನ್ನಾಗಿದೆ, ಟ್ರೀಟ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಿದೆ. So I think practice match ಇಂದ ಹಿಡಿದು ಇವತ್ತಿನವರೆಗೂ ಏರ್ಪೋರ್ಟ್ ಅಲ್ಲಿ ಟ್ರೀಟ್ಮೆಂಟ್ ಪ್ರತಿಯೊಂದು, I think it's fantastic, fantastic owner. ನಮ್ಮ ಟೀಮ್ ಓನರ್ MM Ventures ನಮ್ದು. So I think team owner also is very good and looking forward ಒಂದು ಒಳ್ಳೊಳ್ಳೆ ಮ್ಯಾಚಸ್. ಅಂಡ್ ನಮ್ಮ ಟೀಮ್ ಬಗ್ಗೆ ಹೇಳ್ಬೇಕಂದ್ರೆ, I think ಒಂದು ಎಕ್ಸ್ಟ್ರೀಮ್ಲಿ ಸ್ಟ್ರಾಂಗ್ ಟೀಮ್. ಪವನ್ ಸರ್ ಹೇಳ್ದಂಗೆ ಎಲ್ಲಾರು ಇದೀವಿ ಇದರಲ್ಲಿ. I think ಪ್ರತಿಯೊಬ್ರು I think ಒಂದು ಟ್ಯಾಲೆಂಟೆಡ್ ಟೀಮ್ ಅಂತಾನೆ ನಾವು ಹೇಳ್ಬೋದು. ನಮ್ಮ ಟೀಮ್ ಅಲ್ಲಿ I think strengths ತುಂಬಾ ಚೆನ್ನಾಗಿದೆ. ಬೌಲಿಂಗ್ ಆಗಿರ್ಬೋದು, ಬ್ಯಾಟಿಂಗ್ ಆಗಿರ್ಬೋದು, ಫೀಲ್ಡಿಂಗ್ ಆಗಿರ್ಬೋದು, ಕೀಪಿಂಗ್ ಅಲ್ಲಿ ಖಂಡಿತ ನಾನು ಹೇಳ್ದಂಗೆ ನಾನು ಆಕ್ಚುಲಿ ಕವರ್ಸ್ ಅಲ್ಲಿ, ಪಾಯಿಂಟ್ ಅಲ್ಲಿ ನಾನು ಫೀಲ್ಡ್ ಮಾಡೋದು ಜಾಸ್ತಿ. ಬಟ್ ಫಸ್ಟ್ ಟೈಮು TPL ಅಲ್ಲಿ ಕೀಪಿಂಗ್ ಕೊಟ್ಟಿದ್ದಾರೆ. ಸೊ ಹೋಪ್ಫುಲಿ ಸ್ಪೆಷಲಿ ವಿಶ್ವ ಅವ್ರ ಬೌಲಿಂಗ್ ಅಲ್ಲಿ ಸ್ವಲ್ಪ ಹಂಗೆ ಹಿಂಗೆ ಸ್ವಿಂಗ್ ಬೇಜಾನ್ ಆಗ್ತಾ ಇರುತ್ತೆ. ಸೊ ಸ್ವಲ್ಪ ನೋಡ್ಕೊಂಡು ಕೀಪಿಂಗ್ ಮಾಡೋದು.
ಕೊಡ್ತಾನೆ ಇರ್ತಾರೆ.
ಹಲ್ವಾ ಕೊಡ್ತಾ ಇರ್ತಾರೆ. ಸೊ ಸ್ವಲ್ಪ ಕೋಡ್ ವರ್ಡ್ ಎಲ್ಲ ಯೂಸ್ ಮಾಡ್ತಾ ಇದೀವಿ ಕೀಪಿಂಗ್ ಮಾಡುವಾಗ. ಸ್ವಲ್ಪ ಜೋರ ಆಗ್ತದೆ, ಸ್ವಲ್ಪ ಹಿಂದೆ ಹೋಗಿ ಧರ್ಮ ಅಂತ ಎಲ್ಲ ಮೊದ್ಲೇ ಹೇಳ್ತಾ ಇದಾರೆ. ಸೊ ರಿವೀಲ್ ಮಾಡ್ತಿಲ್ಲ, ಬಟ್ ಸ್ವಲ್ಪ ಅದೆಲ್ಲ ಸ್ವಲ್ಪ ಟ್ಯಾಕ್ಟಿಕ್ಸ್ ಯೂಸ್ ಮಾಡ್ಬಿಟ್ಟು I think we'll have a fantastic game ಅಂತಾನೆ ಹೇಳ್ಬೋದು. So looking forward to playing Sri Lanka. Good fun. Yeah, thank you, good luck MM Ventures.
Good luck MM Ventures.
ಅಲ್ಲಿ ಯಾವುದೇ ತರದ ಒಂದು ಹೆಣ್ಮಕ್ಳು ಕೂಡ ಇರೋದಿಲ್ಲ.
ಹಾ, ಇಲ್ಲ ಬೇಡ ನಮ್ಗೆ ಹೆಣ್ಮಕ್ಳೆಲ್ಲ ಏನ್ ಬೇಡ, ಗಂಡ್ ಮಕ್ಳೇ ಸಾಕು ನಮ್ಗೆ. ನಾಲ್ಕು ಜನ ಆರ್ ಜನ ಎಲ್ಲ ಬೇಡ, ಗಂಡ್ ಮಕ್ಳೇ ಇದಾರೆ ಸಾಕು, ಅಷ್ಟೇ ಜೋಶ್ ಬರುತ್ತೆ. ಯಾಕಂದ್ರೆ ಟೀಮ್ ಸ್ಪಿರಿಟ್ ಮುಖ್ಯ.
Good luck.
ಯಾಕಂದ್ರೆ ಹೆಂಗಿದ್ರು ಸಿನಿಮಾನಲ್ಲಿ ಆಕ್ಟ್ ಮಾಡ್ತಾ ಇರ್ತೀವಿ, ಹೀರೋಯಿನ್ ಜೊತೆ ಡುಯೆಟ್ ಆಡ್ತಾ ಇರ್ತೀವಿ. ಬಟ್ ಇಲ್ಲಿ ಕ್ರಿಕೆಟ್ ಅಂತ ಬಂದಾಗ ಕ್ರಿಕೆಟ್ ಆಡೋಣ. Thank you.
Super.
ಹಾಗೆ ಏನ್ ಗೊತ್ತಾ, ಇನ್ನು ಸಾಕಷ್ಟು ಜನ ಇದ್ದಾರೆ. ಇಲ್ಲಿ ನಮ್ಮ ಬುಲೆಟ್ ಸೋಮು ಇದ್ದಾರೆ. ಈ ಬುಲೆಟ್ ಸೋಮು ಇವ್ರು ಝೂಮ್ ಹಾಕಿ ಆಯ್ತಾ, ಇವ್ರು ಒಂಥರ ಸಖತ್ ಇವ್ರು ಮಾತಾಡ್ಸ್ಬೋಣ.
Boss ಸೋಮಣ್ಣ, ಆಟದ ಬಗ್ಗೆ ನಾನೇನು ಕೇಳಲ್ಲ, ನಿಮ್ ನೋಟದ ಬಗ್ಗೆ ಹೇಳಿ.
ಹೇಳಿ ಸರ್.
ನಿಮ್ ನೋಟ ನೋಡಿ ಆಪೋನೆಂಟ್ ಹೆದರ್ ಬಿಡ್ಬೇಕು. ಅಲ್ಲೂ ಡುಗು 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 ಸೌಂಡ್ ಬರುತ್ತಾ ಬಾಲ್ ಹಾಕಿದ್ರೆ? ಎಸ್ ಸೋಮಣ್ಣ,
ಹತ್ರ ಎಲ್ಲ ಎಲ್ಲ ಚೆನ್ನಾಗಿ ಆಡ್ತಾ ಇದೀವಿ, ಎಲ್ಲ ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದೀವಿ. ನಮ್ಮ ಆಟ ನಾವು ಆಡೋಣ ಅಲ್ಲಿ. ಅದೇ ಒಂದು
ನಿಮ್ ಸ್ಟ್ರೆಂತ್ ಏನ್ ಸೋಮಣ್ಣ? ನಿಮ್ ಟೀಮ್ ಆಟದ
ಸ್ಟ್ರೆಂತ್ ಅಂದ್ರೆ ನಮ್ಮ ಟೀಮೇ ಸ್ಟ್ರೆಂತ್, ನಮ್ಮ ಟೀಮೇ ಸ್ಟ್ರೆಂತ್.
ಕಣ್ಬಿಡಿ ಜೋರಾಗಿ, ಕಣ್ಬಿಡಿ ಜೋರಾಗಿ, ಏನ್ ಅನ್ಸುತ್ತೆ? Okay boss, thank you.
Thank you. ಹಾಗೆ ಶರತ್, ಏನಂತಂದ್ರೆ ಇಲ್ಲಿ ಇನ್ನ ನಮ್ ಟೀಮ್ ಅಲ್ಲೆಲ್ಲ ಕೂತಿದ್ದಾರೆ. ಯಾಕಂದ್ರೆ ನಮ್ ಟೀಮ್ ಇದೆಯಲ್ಲ ಒಂದೇ ಕಡೆ ಇರಲ್ಲ, ಎಲ್ಲಾ ಕಡೆ ಇರ್ತಾರೆ. ಫೀಲ್ಡ್ ಎಲ್ಲಾ ಕಡೆ ಇರ್ತಾರೆ. ಫೀಲ್ಡ್ ಇದೆಯಲ್ಲ ಇಲ್ಲಿ, ಫೀಲ್ಡ್ ಅಲ್ಲಿ ಇಲ್ಲೊಬ್ಬ ಇದ್ದಾನೆ ಕಳ್ಳ ಅವನು, ಎ ಬಿ. ಕಟಿಂಗ್ ಬೇರೆ ಮಾಡಿಸ್ಕೊಂಡ್ ಬಂದ್ಬಿಟ್ಟವನೆ, ಇಲ್ಲಿ ಬೇರೆ ಕುರುಪ್ ಹಾಕ್ಸ್ಕೊಂಡ್ಬಿಟ್ಟಿದ್ದಾನೆ ಈ ಕಡೆ ಬಂದ್ಬಿಟ್ಟು. ಓಕೆ, ಇವಾಗ ನಾವು ಶ್ರೀಲಂಕಾ ಹೋಗ್ತಾ ಇದೀವಿ TPL ಗೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಬಹಳ ಖುಷಿ ಆಗತ್ತೆ. ಅಂದ್ರೆ ಇಂಥ ಒಂದು ಆಪರ್ಚುನಿಟಿ ನಮ್ಮ Actors ಗೆ ಕ್ರಿಕೆಟ್ ಆಡಕ್ಕೆ ಇಂಥ ಒಳ್ಳೆ ಅವಕಾಶ ಕೊಟ್ಟಿದ್ದು ಬಹಳನೇ ಖುಷಿಯಾಗಿದೆ. ಅಂಡ್ ಒಳ್ಳೆ ಗ್ರೂಪ್ ಜೊತೆ ಇದೀವಿ, ಸೊ ಅದು ಇನ್ನೂ ಖುಷಿ ಆಗ್ತಿದೆ. ಟ್ರಾವೆಲಿಂಗ್ ಸಿನಿಮಾ, ಆರ್ಟ್, ಕ್ರಿಕೆಟ್, ಈ ಮೂರು ನಮ್ಗೆ ಏನ್ ಇಷ್ಟನೋ ಅದು ಅಷ್ಟು ಒಂಥರ ಅನುಭವಿಸೋ ಒಂಥರ ಅವಕಾಶ ಕೊಟ್ಟಿದ್ದಕ್ಕೆ thank you so much.
And ನಿಮ್ಮ ಸ್ಟ್ರೆಂತ್ ಯಾವುದು ಅಂತ?
ಕ್ರಿಕೆಟ್.
ಹಾ, ಬೇರೆ ಏನ ಇದೆಯಾ
Yes boss.
ಹೇಳಿ.
ಅಂದ್ರೆ ಇಷ್ಟು ಟೈಮ್ ನಾವು ಪ್ರಾಕ್ಟೀಸ್ ಮಾಡಿರೋದು ಪ್ರಾಸೆಸ್ಸೇ ನಮ್ ಸ್ಟ್ರೆಂತ್ ಅಂತ ಹೇಳ್ಬೋದು. ಸೊ ಮೂರ್ ಕಡೆನೂ ಫೀಲ್ಡಿಂಗು, ಬೌಲಿಂಗು ಅಂಡ್ ಬ್ಯಾಟಿಂಗ್ ಕಡೆ ಆದಷ್ಟು ಇಂಟೆನ್ಸ್ ಆಗಿ ಪ್ರಾಕ್ಟೀಸ್ ಮಾಡಿದೀವಿ. ಸೊ ಇನ್ನ ಏನೇ ಇದ್ರು ರಿಸಲ್ಟ್ ಬಂದು it's
In Sri Lanka.
ಶ್ರೀಲಂಕಾಲಿ and it's not in our hands. So process ಮೇಲೆ ನಾವು ಆದಷ್ಟು ಒತ್ತು ಕೊಟ್ಟಿದೀವಿ, ನೋಡ್ಬೇಕು.
Yes, ಮತ್ತೋರ್ವರು ಪಕ್ಕದಲ್ಲಿದ್ದಾರೆ, ಮೈಸೂರು ಹುಲಿ ಅಂತ ಕರಿಬೋದು.
Okay, thank you. ಮತ್ತೊಬ್ರು ಇದಾರೆ, ಇದು ಮೈಸೂರು ಹುಲಿನೇ ಇದು. ನಾನ್ ನೋಡ್ದಂಗೆ ಬ್ಯಾಟಿಂಗ್ ಸಖತ್ತಾಗಿ ಮಾಡ್ತಾರೆ. ಬರೀ ಇಷ್ಟೇ ಬ್ಯಾಟಿಂಗ್, ಬೇರೆ ಬ್ಯಾಟಿಂಗ್ ಇದೆಯಾ?
ಇಲ್ಲ ಇಲ್ಲ, ಅಷ್ಟೇ, ಕ್ರಿಕೆಟ್ ಬ್ಯಾಟಿಂಗ್ ಅಷ್ಟೇ.
ಓಕೆ, ಇದು TPL ಈ ಸತಿ ನೀವು ಎಷ್ಟನೇ ಸೀಸನ್ ಮಾಡ್ತಾ ಇದ್ದೀರಾ?
ಆಕ್ಚುಲಿ ಇದು ನಂದು ಫಸ್ಟ್ ಸೀಸನ್ TPL ಬಂದು. ಸೊ ಇದೊಂಥರ ಹೊಸ ಎಕ್ಸ್ಪೀರಿಯನ್ಸ್ ನನ್ಗೆ. ಸೊ ತುಂಬಾ ಚೆನ್ನಾಗಿರೋ ಟೀಮ್ ಸಿಕ್ಕಿದೆ, ಬ್ಯಾಲೆನ್ಸ್ಡ್ ಆಗಿದೆ ನಮ್ದು ಟೀಮು. ಸೊ ಇದೊಂದು ಅವಕಾಶ ಎಲ್ಲರ ಜೊತೆಗೆ ಬೆರೆಯೋದಕ್ಕೆ ಮತ್ತೆ ಆಟ ಆಡೋದಕ್ಕೆ. Let's enjoy the game.
Okay, ಇದು ಬರೀ ಕ್ರಿಕೆಟ್ ಅಷ್ಟೇನಾ ಅಥವಾ ಇದರಿಂದ ನಿಮ್ಗೆ ಸಿನಿಮಾಗಳು ಅಥವಾ ಸೀರಿಯಲ್ಗಳಿಗೆ ನಿಮ್ಗೆ ಹೆಲ್ಪ್ ಆಗತ್ತಾ?
ಹೌದು, ಆಕ್ಚುಲಿ ನಾನು ಬಂದಿರೋದು ಮೇನ್ ಕನೆಕ್ಷನ್ಸ್ ಬೆಳೆಯುತ್ತೆ. ಸೊ ಹಾಗಾಗಿ ಒಬ್ರಿಂದ ಒಬ್ರು ಪರಿಚಯ ಆಗ್ತಾರೆ. ಸೊ ಹಂಗಾಗಿ ಹೊಸ ಆಪರ್ಚುನಿಟಿ ಸಿಗುತ್ತೆ ಅಂತಾನೂ ಒಂದು ನಂಬಿಕೆ ಇದೆ. ಸೊ ಹಂಗಾಗಿ ಫಸ್ಟ್ ಸೀಸನ್ ಆಡ್ತಾ ಇದೀನಿ.
All the best.
ನೀವು ಸಿಕ್ಕಿದ್ದೀರಾ, ತುಂಬಾ ಎಲ್ಲ ಸೀನಿಯರ್ಸ್ ಎಲ್ಲ ಸಿಕ್ಕಿದ್ದಾರೆ, ತುಂಬಾ ಬ್ಯಾಲೆನ್ಸ್ಡ್ ಆಗಿದೆ ಟೀಮು. ನಿಮ್ಮ ಆಶೀರ್ವಾದ ಇದ್ರೆ ಮುಂದಕ್ಕೆ ಎಲ್ಲ ಒಳ್ಳೇದಾಗ್ಲಿ.
ದೇವರ ಆಶೀರ್ವಾದ.
Thank you, thank you.
ಶ್ರೀಲಂಕಾನಲ್ಲಿ ಹೋದಾಗ ಅಲ್ಲಿ ಜನಗಳು ನಮ್ಗೆ ಆಶೀರ್ವಾದ ಮಾಡಿ ನಾವು ಚೆನ್ನಾಗಿ ಆಡಿ ಸ್ಟ್ರೆಂತ್ ಕೊಟ್ಟು ನಾವು ಗೆದ್ಕೊಂಡು ಕಪ್ ತಗೊಂಡ್ ಬಂದ್ಮೇಲೆ ಫುಲ್ ಪಾರ್ಟಿ ನೀವೇ ಕೊಡಿಸ್ಬೇಕು.
ಖಂಡಿತ, ಹೌದೌದೌದು, ಖಂಡಿತ ಖಂಡಿತ. 200% ಗೆದ್ರೆ ನಮ್ದೇ ಪಾರ್ಟಿ ಫುಲ್.
ಝೂಮ್ ಹಾಕ್ಬಿಟ್ಟು ಕೇಳಿಸ್ತೀವಿ.
Thank you. ಪಾರ್ಟಿ ಯಾರ್ದು?
ನಮ್ದೇ ಗೆದ್ರೆ ಖಂಡಿತ ನಂದೇ party.
ನಮ್ದೇ ಅಲ್ಲ, ನಂದೇ. Thank you, thank you, thank you. And ಈಗ ನಮ್ಮ ಮಹೇಶ್ ಅವರು ಇದ್ದಾರೆ ನಮ್ಮ ಜೊತೆನಲ್ಲಿ. ದಯವಿಟ್ಟು TPL ಎಷ್ಟನೇ ಸತಿ ಇದು ಆಡ್ತಿರತ್ತಾವು?
ಇದು ಅವರು ಪ್ರಾರಂಭ ಮಾಡಿದಾಗಿಂದ ಎಷ್ಟು ಸೀಸನ್ ಮಾಡಿದ್ದಾರೆ ಅಷ್ಟು ಸೀಸನ್ ಆಡಿದ್ರು.
ಎಷ್ಟು ಸೀಸನ್?
ನಾಲ್ಕನೇ ಸೀಸನ್ ಇದು.
ಓಕೆ, ಫಸ್ಟ್ ಸೀಸನ್ ಎಲ್ಲ ಆಯ್ತು.
ಫಸ್ಟ್ ಸೀಸನ್ ಪಸಿಟ್ ಗ್ರೌಂಡ್ಸ್ ಟೆನ್ನಿಸ್ ಬಾಲ್ ಅಲ್ಲಿ ಮಾಡಿದ್ರು. ಅದಾದ್ಮೇಲೆ ಲೆದರ್ ಬಾಲ್ ಸ್ಟಾರ್ಟ್ ಮಾಡಿದ್ರು.
ಹೌದಾ? ಹಂಗೆ ವಾಕ್ ಮಾಡ್ಕೊಂಡು ಮಾತಾಡೋಣ ಬನ್ನಿ. ಲೆದರ್ ಬಾಲ್ ಅಲ್ಲಿ ನೀವು ಆಡ್ತಿದ್ದೀರಲ್ಲ, ಈ ಮುಂಚೆ ನೀವು ಲೆದರ್ ಬಾಲ್ ಅಲ್ಲಿ ಆಡಿದ್ರ ನೀವು?
ಹೌದು. ಇಲ್ಲ, ಇದಕ್ ಮುಂಚೆ ಬೇರೆ ಒಂದು ಟೂರ್ನಮೆಂಟ್ ಆಡ್ತಾ ಇದ್ವಿ. ಟೆಲಿವಿಷನ್ ಪ್ರೀಮಿಯರ್ ಲೀಗ್ ಅಲ್ಲಿ ಟೆಲಿವಿಷನ್ ನಾವೇನ್ ಕಲಾವಿದರಿದೀವಿ, ನಮ್ಗೆ ಲೆದರ್ ಬಾಲ್ ಅವಕಾಶ ಸಿಕ್ಕಿದ್ದು ಇವರು N1 Sunil ಅವರು ಶುರು ಮಾಡಿದ್ಮೇಲೆನೆ.
Okay okay okay. ಈಗ N1 ಅವರು ಎಷ್ಟು ಅಚ್ಚುಕಟ್ಟಾಗಿ ಈ ಒಂದು TPL ನ ಮಾಡ್ತಾ ಇದ್ದಾರೆ?
ಸುನಿಲ್ ಆರ್ಗನೈಸ್ ಮಾಡೋ ಟೂರ್ನಮೆಂಟ್ ತುಂಬಾ ಖುಷಿ ಅನ್ಸುತ್ತೆ ಆಡೋದಕ್ಕೆ. ನಾಲ್ಕನೇ ಟೂರ್ನಮೆಂಟ್ ಆಡ್ತಾ ಇರೋದು, ಅಂದ್ರೆ ಫೋರ್ತ್ ಸೀಸನ್.
ಓಕೆ.
ಯಾವ ಸೀಸನ್ ಅಲ್ಲೂ ಒಂದೇ ಒಂದ್ ಕ್ಷಣಕ್ಕೂ ಬೇಜಾರಂತೂ ಆಗಿಲ್ಲ. ಅಂದ್ರೆ ಆರ್ಗನೈಸಿಂಗ್ ಅಷ್ಟ್ ಚೆನ್ನಾಗಿರುತ್ತೆ.
ಓಕೆ.
ಖುಷಿ ಆಗುತ್ತೆ ಆಡೋದಕ್ಕೆ.
Very good. ನಿಮ್ ಸ್ಟ್ರೆಂತ್ ಏನು?
ನಮ್ ಟೀಮ್ ನಮ್ ಸ್ಟ್ರೆಂತ್.
ನಿಮ್ ಟೀಮ್ ಸ್ಟ್ರೆಂತ್, ಬಟ್ ನಿಮ್ ಪರ್ಟಿಕ್ಯುಲರ್ ಸ್ಟ್ರೆಂತ್ ಏನು?
ನನ್ ಪರ್ಟಿಕ್ಯುಲರ್ ಸ್ಟ್ರೆಂತ್ ನನ್ ಬೌಲಿಂಗ್.
ನಿಮ್ ಬೌಲಿಂಗ್.
ಹೌದು.
ಅದು ನೀವು ಕೈಯಲ್ಲೇ ಮಾಡ್ತೀರಾ?
ನೀವ್ ಹೆಂಗ್ ಮಾಡ್ತೀರಿ?
ನಾನ್ ಬೇರೆದ್ರಲ್ಲಿ ಮಾಡ್ತೀನಿ.
ಇಲ್ಲ, ನಾವ್ ಹಂಗಿಲ್ಲ, ನಾವ್ ಬರೀ ಕೈಯಲ್ಲೇ ಬೌಲಿಂಗ್ ಮಾಡೋದು.
ನಾನು ಹ್ಯಾಂಡಲ್ ಮಾಡೋದು. ಬೇಡ, ಹ್ಯಾಂಡಲ್ ಇದೆಯಲ್ಲ, it's very important man.
ಹೌದು, handling is very important. Handle and handling ತುಂಬಾ ಇಂಪಾರ್ಟೆಂಟ್.
Anyhow, ನಿಮ್ಗೆ ಶುಭವಾಗ್ಲಿ, ನಮ್ಮ ತಂಡಕ್ಕೆ ಶುಭವಾಗ್ಲಿ.
ಹೌದು. Thank you, thank you. Being a part of the team together, first time ಜೊತೆಲಿ ಆಡ್ತಾ ಇದೀವಿ.
ನಿಮ್ಮ ಆಟ. Yes,
Thank you for being a part of this team. Mentor ತರ ನೀನ್ ವರ್ಕ್ ಮಾಡ್ತಾ ಇದೀಯಾ. ಬೀಯಿಂಗ್ ಅ ಪ್ಲೇಯರ್, ರಿಗಾರ್ಡ್ಲೆಸ್ ನಿನ್ ಹೆಲ್ತ್ ಇಶ್ಯೂಸ್ ಇದ್ರು ಬಂದ್ ಸಪೋರ್ಟ್ ಮಾಡ್ತಾ ಇದೀಯಾ. Thank you for being there for us.
thank you. Health issue ಅಂತಂದ್ರೆ ನನಗೆ ಯಾವುದೇ ಬೇರೆ ಕಾಯಿಲೆ ಇಲ್ಲ,
ಆತರ ದೊಡ್ಡ ರೋಗ ಏನಿಲ್ಲ ನಿನಗೆ ಗೊತ್ತು. ಸಣ್ಣ ಪುಟ್ಟ ಈಗ ಇಂಡೈಜೆಷನ್, ಕಾಲು ನೋವು ಎರಡು ಬಿಟ್ರೆ ನಿನ್ಗೆ ಆತರ ದೊಡ್ಡ ರೋಗ ಏನಿಲ್ಲ.
ಕಾಲ್ ನೋವು. Yes yes,
ನೋಡಿದವ್ರು ತಪ್ಪು ತಿಳ್ಕೊಳ್ಳೋದು ಬೇಡ.
thank you darling, thank you, thank you, thank you.
Thank you, thank you.
And ಇನ್ನೋರ್ವ ಯುವ ನಟ, ಈಗಾಗಲೇ ಧಾರಾವಾಹಿಗಳಲ್ಲಿ ಅವರು ನಟಿಸಿ ಅವರ ಆರ್ಭಟಗಳನ್ನ ನಾವು ನೋಡ್ತಾ ಇದೀವಿ. ಇವರು TPL ಗೆ ಜಾಯ್ನ್ ಆಗಿದ್ದಾರೆ, ಬರ್ತಾ ಇದ್ದಾರೆ. ಬಟ್ ಪ್ರಾಕ್ಟೀಸ್ ಟೈಮ್ ನಲ್ಲಿ ಸ್ವಲ್ಪ ಬರ್ಲಿಲ್ಲ ಅವರು, ಬಹುಶಃ ಸೀರಿಯಲ್ಗಳಲ್ಲಿ ಶೂಟಿಂಗ್ ಅಲ್ಲಿ ಬಿಸಿ ಇದ್ರು ಅಂತ ಕಾಣಿಸುತ್ತೆ. ಎನಿಹಾವ್, ಈಗ ಫಸ್ಟ್ ಟೈಮ್ ನೀವು TPL ಆಡ್ತಾ ಇರೋದಾ ಹೇಗೆ?
ಇಲ್ಲ ಇಲ್ಲ, ಇದು ನನ್ನ ನಾಲ್ಕನೇ ಸೀಸನ್ ಇದು.
ಓಕೆ.
ಬಟ್ ಈ ಸತಿ ಒಂದೇ ಅಲ್ಲ, ಪ್ರತಿ ಸೀಸನ್ ಅಲ್ಲೂ ನಂದು ಇದೇ ಪ್ರಾಬ್ಲಮ್. ಪ್ರತಿ ಸತಿ ಒಂದು ಎರಡು ಸೀರಿಯಲ್ ಕಂಟಿನ್ಯೂಸ್ ಆಗಿರ್ತಾ ಇತ್ತು. ನಂಗೆ ಪ್ರಾಕ್ಟೀಸ್ ಬರಲ್ಲ ಅಂತ ಎಲ್ಲಾ ಸತಿನೂ ಕಂಪ್ಲೇಂಟ್ ಇದ್ದೇ ಇರ್ತಾ ಇತ್ತು.
ಕಂಪ್ಲೀಟ್.
ಬಟ್ ಈ ಸತಿ ಪ್ರಾಕ್ಟೀಸ್ ಕಮ್ಮಿ ಬಂದ್ರು ಏನಂತಾರೆ, ನಮ್ಮ ಕೋಚ್ ಆಗಿರುವಂತ ಸುನೀಲ್ ಆಗಿರ್ಬೋದು ಅಥವಾ ರಕ್ಷಿತ್ ಆಗಿರ್ಬೋದು ಅಂಡ್ ಇವನ್ ಅಭಿ ಆಗಿರ್ಬೋದು, ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಅಂಡ್ ಪರ್ಸನಲ್ ಆಗಿ ನಮ್ ಸ್ಟ್ರೆಂತ್ ಏನಿದೆ ಅದನ್ನ ಫಸ್ಟ್ ಅವ್ರು ಏನು ಅಂತ ನೋಡ್ಬಿಟ್ಟು ಅದ್ರ ಮೇಲೆ ಗೇಜ್ ಮಾಡ್ಬಿಟ್ಟು ಅವ್ರು ಹೇಳ್ಕೊಟ್ಟಿದ್ದಾರೆ.
Okay okay.
That is one plus point ಅಂತ ಹೇಳ್ಬೋದು.
Oh beautiful.
So ಅದೊಂದು ಖುಷಿ ಇದೆ, Like ಏನೋ ಒಂದು ಕಲ್ತಿದೀವಿ ಒಂದು ಅನ್ನೋದೊಂದು.
Okay. ಓಕೆ, ಈಗ ನಿಮ್ ಸ್ಟ್ರೆಂತ್ ಏನು ಸರ್?
ಸರ್, ನಾವು ಆ ಸ್ಟ್ರೆಂತ್ ಈ ಸ್ಟ್ರೆಂತ್ ಅಂತ ನೋಡಲ್ಲ, ಎಲ್ಲಾದು ನಮ್ ಸ್ಟ್ರೆಂತೇನೆ. ಆ ಟೈಮಲ್ಲಿ ಏನ್ ಆಡ್ಬೇಕು ಅದು ನಮ್ ಸ್ಟ್ರೆಂತ್.
ಹೌದಾ?
ಹೌದು, ಎಲ್ಲದಕ್ಕೂ ರೆಡಿ.
ಅಂದ್ರೆ ಎಲ್ಲದಕ್ಕೂ ರೆಡಿ ನೀವು? ಓಕೆ, ಗೊತ್ತಾಯ್ತು ಬಿಡಿ, ಎಲ್ಲದಕ್ಕೂ ರೆಡಿ ಅಂದ್ರೆ ಗೊತ್ತಾಯ್ತು ನಮ್ಗೆ. ಈಗ ನಾವು ಈ ಎಲ್ಲ ಏನು ಪ್ಲೇಯರ್ಸ್ ನ ಮಾತಾಡ್ಸ್ಕೊಂಡ್ ಬಂದ್ವಿ, ಮೈನ್ ಓನರ್ನೇ ಬಿಟ್ಬಿಟ್ಟಿದೀವಿ. ಓಕೆ, ಓನರ್ನ ಮಾತಾಡ್ಸ್ಕೊಂಡ್ಬಿಡ್ತೀನಿ. Thank you. ಹಾ, ಹಲೋ. ಈಗ ನಾವೆಲ್ಲ ಇಷ್ಟು ಜನ ಸೇರೋದಕ್ಕೆ ಕಾರಣ ಒಬ್ರಿದ್ದಾರೆ, ಅವರು ಮಾತ್ರ ಸುಮ್ಮನೆ ಬಿಡಬಾರ್ದು, ಅವ್ರನ್ನ ಮಾತಾಡಿಸ್ಲೇಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಅವ್ರಿಗೈತೆ ಇವತ್ತು, ಬನ್ನಿ.
ಅವ್ರಿಗೆ
ಸರ್, ಏನ್ ಸರ್ ನೀವು ಟೀಮ್ ಓನರು ಸರ್, ನೀವಿಲ್ಲ ಅಂತಂದ್ರೆ ಟೀಮೇ ಇಲ್ಲ ಸರ್.
ಹೇಳಿ ಸರ್. ಸರ್, ನಾನೇನಿದು ಸುಮ್ಮನೆ ನೆಪ ಅಷ್ಟೇ, ಟೀಮ್ಗೊಂದು ನೆಪ.
ಏ ನೆಪ ಅಲ್ಲ,
ನೀವಿದ್ರೆ ಮೇನ್ ಆಧಾರದ ಸ್ತಂಭ. ಏನಂತೀಯ ಬೈ?
ಇಲ್ಲ.
ನೀವೇ ನಮ್ಗೆ ಆಧಾರದ ಸ್ತಂಭ. ನಾವು ಸುಮ್ಮನೆ ಒಂದು ನೆಪಕ್ಕಷ್ಟೇ
ನೀವು ಟೀಮ್ ನ ಪರ್ಚೇಸ್ ಮಾಡಿ ನೀವು ಆಡಿಸ್ತಾ ಇದ್ದೀರಾ, ನಿಮ್ಗೆ ಇದರಿಂದ ಎಷ್ಟು ಖುಷಿ ಕೊಡ್ತಾ ಇದೆ?
ಸರ್. ನನಗೆ ತುಂಬಾ ಖುಷಿ ಕೊಡ್ತಾ ಇದೆ. ಆಮೇಲೆ ನಾನು ಏನ್ ಅನ್ಕೊಂಡ್ ಬಂದೆ, ನನ್ನ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ರೀಚ್ ಆಗಿದ್ದೀನಿ ಅನ್ನೋ ಖುಷಿ ಇದೆ ಸರ್ ನಂಗೆ.
Beautiful,
ಅದ್ಭುತವಾದ ಆಟಗಾರರು, ಅದರಲ್ಲೂ ನೀವು ಇರ್ಬೋದು, ಶರತ್ ಇರ್ಬೋದು, ರಾಜೇಶ್ ಅಣ್ಣ, ಅಭಿ, ಪ್ರತಿಯೊಬ್ಬ ಆಟಗಾರ ಒಬ್ಬೊಬ್ಬ ಒಂದೊಂದು ವಿಭಿನ್ನ. ಅದ್ರಲ್ಲಿ ನಿಮ್ಮಂತೂ ಎಕ್ಸ್ಟ್ರಾ ಆರ್ಡಿನರಿ ನೀವು. ಅದ್ರಲ್ಲಿ ನನ್ಗೆ ಮಾತಾಡಕ್ಕಾಗಲ್ಲ. ಆಮೇಲೆ ಆಟನೂ ಹಾಗೆ ಇದೆ ಸರ್ ನಮ್ಮ ಟೀಮಲ್ಲಿ. ಒಂದು ಬೌಲಿಂಗ್ ಇರ್ಬೋದು, ಬ್ಯಾಟಿಂಗ್ ಇರ್ಬೋದು, ಎಲ್ಲಾನು ಬ್ಯಾಲೆನ್ಸಿಂಗ್ ಆಗಿ 100% ಏನೋ ಒಂದು 7-8 ಜನ ತುಂಬಾ ಎಕ್ಸ್ಟ್ರಾಡಿನರಿ ಪ್ಲೇಯರ್ ಇದ್ದೀವಿ. ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಹೋಪ್ಸ್ ಅಂತೂ ನನಗೆ ಪ್ರಾಕ್ಟೀಸ್ ಮ್ಯಾಚ್ ಎಲ್ಲ ನೋಡಿದ ಮೇಲೆ. ಆಮೇಲೆ ನಿಮ್ಮ ಪ್ಲೇಯರ್ಸ್ ನೀವು ನಿಮ್ಮಲ್ಲಿ ಕೋಆರ್ಡಿನೇಷನ್ ಇದೆ, ಅದು ಅದ್ಭುತವಾಗಿದೆ ಸರ್.
thank you.
ಅದು ಆಟದಲ್ಲಿರ್ಬೋದು, ಗ್ರೌಂಡಲ್ಲಿ ಇರ್ಬೋದು, ಗ್ರೌಂಡಿಂದ ಆಚೆ ಇರ್ಬೋದು, ನಾನು ನೋಡ್ದಂಗೆ ತುಂಬಾ ಚೆನ್ನಾಗಿದೆ. ಪ್ರಾಕ್ಟೀಸ್ ಟೈಮಿಂದ ಹಿಡ್ಕೊಂಡು ಇವತ್ತು ಏರ್ಪೋರ್ಟ್ ಎಲ್ಲ ಇರ್ಬೋದು, ನಿಮ್ದು ಕೋಆರ್ಡಿನೇಷನ್ ಅದ್ಭುತವಾಗಿದೆ.
Yes, and ಇವಾಗ ನೀವು Sports ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತೀರಾ. ನಿಮ್ದು MM ವೆಂಚರ್ಸ್ ಅಂತ ಇದೆ, ಇದ್ರ MM ವೆಂಚರ್ಸ್ ಅಂತಂದ್ರೆ ಏನು?
ಸರ್, MM ವೆಂಚರ್ಸ್ ಅಂದ್ರೆ ನಾನು ನನ್ನ ಪಾರ್ಟ್ನರ್ ಮಂಜು ಅಂಡ್ ಮಂಜು, ನಮ್ದೊಂದು ಕನ್ಸ್ಟ್ರಕ್ಷನ್ ಒಂದು ಕಂಪ್ನಿ ಇದೆ. ನಾವು ಕ್ಲಾಸ್ 1 ಕಾಂಟ್ರಾಕ್ಟ್ರು, ಗೌರ್ಮೆಂಟಿಂದ ಕೆಲಸ ತಗೊಂಡು ಮಾಡ್ತೀವಿ.
ಓಕೆ,
ಆಮೇಲೆ ನಾನು ಒಬ್ಬ, ನಾವು ಲ್ಯಾಂಡ್ ಡೆವಲಪರ್ಸು, ನಾವು ಲೇಔಟ್ ಮಾಡಿದ್ದೀವಿ.
ಓ ನಮಗೂ ಸೈಟ್ ಕೊಡ್ತೀರಾ?
ನಿಮಗೂ ಕೊಡ್ತೀವಿ ಸರ್, ಖಂಡಿತವಾಗ್ಲೂ.
ಎಷ್ಟು ಆಮೇಲೆ ನಮ್ಗೆ ಎಲ್ಲ ಡಿಸ್ಕೌಂಟು?
ನಿಮ್ಮಲ್ಲಿ ಡಿಸ್ಕೌಂಟ್ ಇದೆ, ಅದ್ರಲ್ಲಿ ಏನು ಯಾವುದೇ ಥರ ಡೌಟ್ ಇಲ್ಲ.
ಓಕೆ,
ನಮ್ಮ ಪ್ಲೇಯರ್ಸ್ ಬಂದವ್ರಿಗೆ ಏನು ಡಿಸ್ಕೌಂಟ್ ಕೊಡಬೇಕೋ ಕೊಡ್ತೀವಿ
ಎಸ್. ಈಗ ನಾನು ಹೇಳೋದೇನಂತಂದ್ರೆ, ಈಗ ನಮ್ಮ ತಂಡದಲ್ಲಿ ಓನರು ಇದಾರೆ ಅಣ್ಣ, ಇವ್ರದ್ದು ಲೇಔಟ್ಗಳೆಲ್ಲ ಇದೆ. ದಯವಿಟ್ಟು ಆ ಲೇಔಟ್ ಅಲ್ಲಿ ಹೋಗ್ಬಿಟ್ಟು ಸೈಟ್ಗಳು ತಗೊಳ್ಬಹುದು. ಇವರು ಎಲ್ಲಿ ಆ ಲೇಔಟ್ ಏನು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ.
ಸರ್. ನಾವು ನಿಮಗೆ ನ್ಯಾಷನಲ್ ಹೈವೇ ಇದೆಯಲ್ಲ, Tumakuru national highway, national highway 4 ಅಲ್ಲಿ ರೈಟ್ ಸೈಡಲ್ಲಿ ಮತ್ತಳ್ಳಿ ಅಂತ ಒಂದು ಬರುತ್ತೆ.
ಎಸ್, ಹಾ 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 ಓಕೆ
ಹಿಮಾಲಯ ಡ್ರಗ್ಸ್ ಇದೆಯಲ್ಲ ರೈಟ್ ಸೈಡು, ಅಲ್ಲೊಂದು 6 ಎಕರೆ 6.75 ಎಕರೆಲ್ಲಿ ಮಾಡಿದ್ದೀವಿ.
ಓಕೆ
ಅದು ಬಿಟ್ಟರೆ ಲೆಫ್ಟ್ ಸೈಡಲ್ಲಿ ರಾವತ್ನಳ್ಳಿ ಕಂಸಂದ್ರ ಅಂತ ಇದೆ, ರಾಘವೇಂದ್ರ ಸ್ವಾಮಿ ಮಠ, ಅಲ್ಲಿ 2 ಎಕರೆ 20 ಕ್ವಿಂಟಲ್ ಮಾಡಿದ್ದೀವಿ.
ಓಕೆ ಓಕೆ.
ಅಲ್ಲಿ ತಗೊಂಬೋದು ಸರ್ ತಾವು ಯಾವಾಗ ಬಂದು ಒಂದ್ಸಲಿ ವಿಸಿಟ್ ಮಾಡಿ.
ಅದು ಯಾವ ಖಾತಾ ಸರ್?
ಅದೆಲ್ಲ ಬಂದು ಪಂಚಾಯತಿ ಖಾತಾ, ಅದು ಪಂಚಾಯತಿ ಖಾತಾ, ನಿಮ್ಗೇನು ಪ್ರಾಬ್ಲಮ್ ಆಗಲ್ಲ, ನೀವು ಬಂದು ತಗೊಬೋದು.
ಓಕೆ, ಈ ಖಾತಾ. ಓಕೆ, ಲೋನ್ ಎಲ್ಲ ಕೊಡಿಸ್ತೀರಾ?
ಲೋನು ಕೊಡ್ತೀವಿ, ನಾವೇ ಟೈಅಪ್ ಮಾಡಿ ನಾವೇನು ಲೋನು ಕೊಡ್ತೀವಿ, ತಗೊಬೋದು.
ಸೂಪರ್ ಸೂಪರ್. ಈಗ N1 cricket academy ಜೊತೆ ನೀವು ಕೈ ಜೋಡಿಸಿ ಒಂದು ಓನರ್ ಆಗಿ ಮಾಡ್ತಾ ಇದ್ದೀರಾ. N1 ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
Sir, N1 cricket academy first ಇದು ಬಾಯ್ಸ್ದು, ಇದಕ್ಕಿಂತ ಮುಂಚೆ WWCL ಅಂತ ಮಾಡಿದ್ರು ವುಮೆನ್ಸ್ದು.
ಅಲ್ಲಿ ಆಡಿದ್ವಿ. ಅಲ್ಲಿ ನಮ್ಮ ಟೀಮೇ ಫಸ್ಟ್ ಪ್ಲೇಸ್ ಮಾಡಿದ್ದು.
ಹೌದಾ?
MM ventures first place ಮಾಡಿದ್ದು. ಅಲ್ಲೂ ಆರು ಟೀಮ್, ಎಂಟು ಟೀಮ್ ಇದ್ದು. ಅಲ್ಲೂ ನಾವು ಆಡಿ ಅಲ್ಲೇ ಫಸ್ಟ್ ಪ್ಲೇಸ್ ತಗೊಂಡ್ವಿ. ಅದೇ ಹೋಪ್ಸ್ ಬಾಯ್ಸ್ ಟೀಮಲ್ಲೂ ಇದೆ. ನಾವೇ ಪ್ಲೇಸ್ ಮಾಡೋದ್ರಲ್ಲಿ ಯಾವುದೇ ಥರದ ಅನುಮಾನ ಇಲ್ಲ.
Beautiful.
ನಾವು ಮಾಡೇ ಮಾಡ್ತೀವಿ. ವಿಶ್ವಾನಂದ್ ಒಳ್ಳೆ ಬೌಲಿಂಗ್ ಇದೆ, ಬ್ಯಾಟಿಂಗ್ ಇದೆ, ಶರತ್ ಅಣ್ಣಂದ್ ಇದೆ. 100% ನಾವು ಮಾಡೇ ಮಾಡ್ತೀವಿ sir.
Thank you sir.
ಯಾವುದೇ ಡೌಟ್ ಇಲ್ಲ. ಗೆಲ್ತೀವಿ. ಮಾರ್ಚ್ 27ನೇ ತಾರೀಕು ಇದೇ ತರ ನೀವು Interview ಮಾಡಬೇಕು.
ಖಂಡಿತವಾಗ್ಲು.
ಹೆಂಗ್ 20ನೇ ತಾರೀಕು ಎಂಟ್ರಿಯಲ್ಲಿ ನಾನು ಹೇಳಿದೀವಿ, ಹೆಂಗ್ ಹೇಳಿದ್ವಿ ಅಂತಂದು ಕೇಳ್ತೀರ ನೋಡಿ ನೀವೇ.
Thank you sir, thank you. ನಿಮ್ಮ ಈ ಒಂದು ಪ್ರೀತಿಗೆ ವಿಶೇಷವಾದ ಧನ್ಯವಾದಗಳು. ಅಂಡ್ ಇಷ್ಟೇ ಅಲ್ಲ ಗೆಳೆಯ, ಇಲ್ಲೇ ವಿಡಿಯೋ ಮಾಡ್ತಾ ಇದ್ದಾರೆ, ಅಲ್ಲಿಂದನೇ ಮಾತಾಡ್ತಾರೆ ನಮ್ಮ ಶರತ್ ಅವರು. ಶರತ್ ಅವರೇ, ನಿಮಗೆ ಈ ಒಂದು TPL ಎಷ್ಟನೇ ಸೀಸನ್ ಮತ್ತೆ ಈ ಒಂದು ಕ್ರಿಕೆಟ್ ಆಡೋದಕ್ಕೆ ನಿಮ್ಗೆ ಏನ್ ಆಸೆ ಇದೆ ಮತ್ತೆ ಏನ್ ಖುಷಿ ಇದೆ, ಯಾಕೆ ಆಡ್ತಾ ಇದ್ದೀರಾ?
ಒಂದ್ ಮಾತಲ್ಲಿ ಶುರು ಮಾಡ್ಬೇಕಂದ್ರೆ, hats off to N1 Cricket Academy. Suni from the first season ಆ ಟೆನ್ನಿಸ್ ಬಾಲ್ ಟೂರ್ನಮೆಂಟ್ ಇಂದ ಶುರು ಮಾಡಿ ಇಡೀ ಒಂದು 150-200 ಜನ ಕಲಾವಿದರನ್ನ ಒಂದೇ ವೇದಿಕೆಯಲ್ಲಿ ಸೇರಿಸ್ತಾರಲ್ಲ, ಆ ಒಂದು ವಾರ ಇರ್ಬೋದು, ಅಥ್ವಾ ಏನೇ ಇರ್ಬೋದು, ಪ್ರಾಕ್ಟೀಸ್ ಇರ್ಬೋದು, ಪ್ರತಿಯೊಂದು ವೆಲ್ ಆರ್ಗನೈಸ್ಡ್, ವೆಲ್ ಕಲ್ಚರ್ಡ್ ಅನ್ಬೋದು. ಅತಿ ಅದ್ಭುತವಾದ ಆರ್ಗನೈಸೇಷನ್ ಅದು. ಫಸ್ಟ್ ಹ್ಯಾಪಿನೆಸ್. ಸೆಕೆಂಡು, ಬಹಳಷ್ಟು ಆಸಕ್ತಿಗಳಿರುತ್ತೆ. ಚಿಕ್ಕ ವಯಸ್ಸಿನ ನಾವು ಕ್ರಿಕೆಟ್ ಆಡ್ತಾ ಇರ್ತೀವಿ, ಎಲ್ಲೂ ಈ ತರ ಅವಕಾಶಗಳು ಸಿಕ್ಕಿರಲ್ಲ. ಬರೀ Tv ನೋಡ್ತಿರ್ತೀವಿ, ಎಲ್ಲ ಆಡ್ತಾರೆ, IPL ಬಂತು, ಏನೇನೋ ಬಂತು, ನಮ್ಗೆಲ್ಲ ಏನಿಲ್ವಲ್ಲಪ್ಪ ಅಂತ ಕಲಾವಿದರಿಗೆ ಅಂತ ಒಂದಿಲ್ಲೋ ಒಂದು ಕಾರ್ನರ್ ಆಫ್ the mind ಇತ್ತು. ಯಾರಿಗೆ Sports ಮೇಲೆ ಇಂಟ್ರೆಸ್ಟ್ ಇದೆಯೋ, that's been completely fulfilled. ಪ್ರತಿಯೊಂದು ಪೂರ್ತಿಗೊಳಿಸ್ತಾ ಇದ್ದಾರೆ. Thank you to Suni. ಇಡೀ ಟೀಮು, 12 ಟೀಮ್ಗೂ ಆಲ್ the best. ಸಖತ್ತಾಗಿ ಆಡಿ. ಆದ್ರೆ ನಾವ್ ಇದೊಂದ್ಸಲ ಗೆಲ್ತೀವಿ, ಬಿಟ್ಕೊಡ್ತೀವಿ ಅಷ್ಟೇ ಹೇಳೋದು. So this is VJ Sharath, thank you. Edith Film Factory ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಈ ತರ ಕಂಟೆಂಟ್ ಒಂದೇ ಅಲ್ಲ, ಪ್ರತಿಯೊಂದು ವಿಷಯಗಳು, could be social message, could be entertainment, could be ಈಗ ನಡೀತಿರುವಂತ ಈ ವಿಷಯಗಳು, ಪ್ರತಿಯೊಂದು ಅಪ್ಡೇಟ್ ಅಲ್ಲಿ ಸಿಗುತ್ತೆ. ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.